ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹೊಸ ವರ್ಷ ಶುರು ಮಾಡ್ತಾ ಇದ್ದೀವಿ. ನಾನು ಹೊಸ ವರ್ಷನ ಸೆಲೆಬ್ರೇಟ್ ಮಾಡಕ್ಕೆ ಬಂದಿದ್ದೀನಿ ಫೋರಮ್ ಮಾಲ್ಗೆ. ನನ್ನ ಹೊಸ ವರ್ಷ ಹೇಗಿದೆ, ಏನೇನು ಮಾಡ್ತೀವಿ ಇಲ್ಲಿ, ಎಂಜಾಯ್ಮೆಂಟು ಎಲ್ಲ ನಿಮಗೆ ತೋರಿಸ್ತೀನಿ.
ಅಲ್ಲಿಂದ ಫೋರಮ್ಮಲ್ಲಿ ಒಳಗಡೆ ಬಂದ್ವಿ. ಈ ಥರ ಡೆಕೋರೇಟ್ ಮಾಡಿದರು. ನಾರ್ಮಲ್ ಕ್ರಿಸ್ಮಸ್ ತಾನೇ ಇತ್ತು ಇವತ್ತು. ಹಂಗೆ ನನ್ನ ದೋಸ್ತುಗಳ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಹೊಸ ವರ್ಷನ. ಇವರೇ ನಮ್ಮ ದೋಸ್ತುಗಳು.
ಗೈಸ್, ನಾವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಕ್ಕೆ ನಾನು ನಮ್ಮ ಸ್ಕೂಲ್ ದೋಸ್ತಿಗಳ ಜೊತೆ ಬಂದಿದ್ದೀನಿ. ಇವತ್ತು ಹೊಸ ವರ್ಷ ಹೇಗೆ ಆಚರಿಸ್ತೀವಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ಫುಲ್ ಇವತ್ತು ಜಾಲಿ ಮಾಡೋದೆ ಗೈಸ್, ಫುಲ್ ನಮ್ಮ ಫ್ರೆಂಡ್ಸ್ ಜೊತೆ. ಗೈಸ್, ಇವತ್ತು ಫೋರಮ್ ಅಲ್ಲಿ ಒಂದು ಇವೆಂಟ್ ಇದೆ, DJ party, full enjoy ಇವತ್ತಂತೂ. Happy New Year! Guys, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಗೈಸ್, ಈವೆಂಟ್ ಎಲ್ಲ ಮುಗಿಸ್ಕೊ ಹೊರಡ್ತಾ ಇದೀವಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ. ಇವತ್ತಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಫುಲ್ ನೆಕ್ಸ್ಟ್ ಲೆವೆಲ್ ಆಗಿತ್ತು ಟುಡೇ ವೈಬ್ ಮಾತ್ರ ಸಖತ್ತಾಗಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವನೇ ನನಗೆ ಒಂದನೇ ಕ್ಲಾಸಲ್ಲಿ ಫ್ರೆಂಡ್ ಆಗಿದ್ದು, ಇಲ್ಲಿವರೆಗೂ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ಫ್ರೆಂಡ್ಶಿಪ್ನ. ಇನ್ನು ಮುಂದೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಒಂದು 13 ಇಯರ್ಸ್ ಆಯಿತು. ಎಲ್ಲರೂ ನಿಮ್ಮ ಫ್ರೆಂಡ್ಗಳ ಜೊತೆ ಹಿಂಗೆ ಇರಿ. ಯಾರ್ಯಾರು ಫುಲ್ ಲಾಂಗ್ ಟೈಮ್ ಫ್ರೆಂಡ್ ಆಗಿದ್ದೀರಾ ಅವ್ರನ್ನ ಟ್ಯಾಗ್ ಮಾಡಿ, ಹಂಗೆ ಕಮೆಂಟ್ ಮಾಡಿ.
ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಮನೇಲಿ ಸೆಲೆಬ್ರೇಷನ್ ಇತ್ತು. ನಮ್ಮ ಮನೇಲೂ ಬಂದು ಸೆಲೆಬ್ರೇಷನ್ ಎಲ್ಲ ಮಾಡಿ, ಕೇಕೆಲ್ಲ ಕಟ್ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ.
2025ನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. 2025ನೇ ವರ್ಷಕ್ಕೆ ಕಾಲಿಕ್ಕಿದ್ದೀವಿ. ಎಲ್ಲರೂ ಏನೇ ಅಂದ್ಕೊಂಡಿದ್ದೀರ ಎಲ್ರಿಗೂ ಸಕ್ಸಸ್ ಆಗಲಿ ಅಂತ ಕೇಳ್ಕೋತಾ, ನನ್ನ 2025ನೇ ವರ್ಷ ಹೇಗೆ ಸೆಲೆಬ್ರೇಷನ್ ಮಾಡಿದೆ ಅಂತ ನೀವೇ ನೋಡಿದ್ರಿ. ನನ್ನ ಸ್ಕೂಲ್ ದೋಸ್ತಿಗಳ ಜೊತೆ ಹೆಂಗೆ ಫನ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇವತ್ತು ತುಂಬ ಅಂದರೆ ತುಂಬ ಸಕ್ಕತ್ತಾಗಿತ್ತು ಇವತ್ತಿಂದು ದಿನ. ಹಾಗೆ ನೀವು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ, once again happy new year ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay guys, bye.